ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಈಗ ನಾನು ಬೆಳಕು ಚೆಲ್ತಾ ಇರ್ತಕ್ಕಂಥ ಒಂದು ರೀತಿ ವಿಷಯ ಏನಪ್ಪ ಅಂತಂದರೆ, ಕಿತ್ತೂರು Karnataka ದಲ್ಲಿ ವಿಶೇಷವಾಗಿ ಬೇಸಿಗೆ ಕಾಲದಲ್ಲಿ ಅತ್ಯಂತ ಪ್ರಮುಖವಾದ ಬೆಳೆ ಅಂದರೆ ಇದೇ ಹಸಿ ಮೆಣಸಿನ್ಕಾಯಿ ಬೆಳೆ. ಇದು ತೋಟಗಾರಿಕೆ ಇಲಾಖೆ ವ್ಯಾಪ್ತಿಗೆ ಬರುತ್ತೆ. ಬಹುಶಃ ಮತ್ತು ಭಾಗಶಃ ಮೊದಲಿಂದನೂ ಸಹ ಏನು ಹಸಿಮೆಣಸಿನ್ಕಾಯಿ ಬೀಜ ಬಿತ್ತನೆ ಹಾಕಿದಾಗ ಒಂದು 600, 700, 800, 1000ವರೆಗೂ ರೇಟ್ ಇರುತ್ತೆ. ಆದರೆ ಹಸಿಮೆಣಸಿನ್ಕಾಯಿ ಬೆಳೀತಕ್ಕಂಥ ರೈತರಿಗೆ ಈ ಫಸಲು ಬಂದಿದ ತಕ್ಷಣ ಅದು ಯಾಕೋ ಏನೋ ಆ ಬ್ರೋಕರ್ಗಳು ಹಾವಳಿನೋ ಅಥವಾ ಒಂದು ರೀತಿ ಸರ್ಕಾರದ ತಾರತಮ್ಯನೋ ಅಥವಾ ರೈತರುಗಳಿಗೆ ಸೂಕ್ತ ಬೆಲೆ ಕೊಡಬಾರ್ದು ಅಂತಾನೇನೋ ಗೊತ್ತಾಗ್ತಾ ಇಲ್ಲ. ವಿಶೇಷವಾಗಿ ಈಗ ನೋಡಿ ಫಸಲು ಬಂದಿದೆ ಹಸಿಮೆಣಸಿನ್ಕಾಯಿ ಬೆಳೀತಕ್ಕಂಥ ರೈತರಿಗೆ 150, ಒಂದು 160, 170 ಒಳಗಡೆ ಇದೆ. ಇದೇನಾ ಒಂದ್ ರೀತಿ ಹಸಿ ಮೆಣಸಿನ್ಕಾಯಿ ಬೆಳೀತಕ್ಕಂಥ ರೈತರಿಗೆ ಕೊಡ್ತಕ್ಕಂಥ ಬೆಲೆ? ಸಾಕಷ್ಟು ಒಂದ್ ರೀತಿ ಬಹುತೇಕ ಒಂದ್ ರೀತಿ ಹಲವಾರು ನದಿಗಳ ದಂಡೆಗಳ ವ್ಯಾಪ್ತಿಯಲ್ಲಿ ಒಂದ್ ರೀತಿ ನೀರಾವರಿ ಭೂಮಿಲಿ ವಿಶೇಷವಾಗಿ ಅತ್ಯಂತ ಪ್ರಮುಖವಾದ ಬೆಳೆ ಈ ಒಂದು ಹಸಿ ಮೆಣಸಿನ್ಕಾಯಿ ಬೆಳೀತಕ್ಕಂಥ ರೈತರ ಬೆಳೆ. ಆದ್ರೆ ಅದ್ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ, ಮೊದ್ಲಿಂದಾನು ಸಹ ಅಷ್ಟೇ ಈ ಹಸಿ ಮೆಣಸಿನ್ಕಾಯಿ ಬೆಳೀತಕ್ಕಂಥ ರೈತರಿಗೆ ಸೂಕ್ತ ಬೆಲೆ ಇಲ್ಲ, ಮತ್ತೆ ಬ್ರೋಕರ್ಗಳ ಹಾವಳಿ, ಮತ್ತೆ ಬೆಳೆದ ಮೇಲೆ ಅದನ್ನ ಮಾರಾಟ ಮಾಡುವಾಗ ಕಾಟಗಳ ಹಾವಳಿ, ಮತ್ತೆ ಬಿಲ್ ಕೊಡದೆ ಸೂಕ್ತ ಬಿಲ್ ಕೊಡದೆ ಪರಾರಿಯಾಗಿರ್ತಕ್ಕಂಥ ಘಟನೆಗಳಿದಾವೆ. ಇಂಥ ಪರಿಸ್ಥಿತಿಲಿ ಈ ಬಾರಿ ಕಷ್ಟಪಟ್ಬಿಟ್ಟು ಏನೋ ಒಂದು ನಿರೀಕ್ಷೆ ಇಟ್ಕೊಂಡು ಹಸಿಮೆಣಸಿನ್ಕಾಯಿ ಬೆಳೀತಕ್ಕಂಥ ರೈತ ಹಸಿಮೆಣಸಿನ್ಕಾಯಿ ಫಸಲು ಬರೋರ್ಗು ಸಾಕಷ್ಟು ಕಷ್ಟಪಟ್ರು. ಮೊದಲೇ ಬೇಸಿಗೆ ಕಾಲ ಬೇರೆ, ಇಂಥ ಸಂದರ್ಭದಲ್ಲಿ ನೀರಿನ ಅಭಾವ, ಮತ್ತೆ ಗೊಬ್ಬರದ ಬೆಲೆಗಳು ಸಹ ಜಾಸ್ತಿ. ಇಂಥ ಸಂದರ್ಭದಲ್ಲಿ ಕಷ್ಟಪಟ್ಬಿಟ್ಟು ಶ್ರಮ ವಹಿಸಿ ಬೆಳೆದ್ರು, ಫಸಲು ಸಹ ಬಂತು. ಆದ್ರೆ ವಿಧಿ ದುರ್ವಿಧಿ ಏನಪ್ಪಾ ಅಂತಂದ್ರೆ ಇವತ್ತು ಹಸಿಮೆಣಸಿನ್ಕಾಯಿಗೆ ಸೂಕ್ತ ಬೆಲೆ ಇಲ್ಲ. ಹಾಗಾಗಿ ನಾನಿವತ್ತು ಮಾನ್ಯ SS Mallikarjuna ಅವರು ತೋಟಗಾರಿಕೆ ಇಲಾಖೆ ಸಚಿವರು ಮತ್ತೆ APMC ಸಚಿವರು ಮಾನ್ಯ ಶಿವಾನಂದ್ ಪಾಟೀಲ್ ಅವರು ಗಮನಕ್ಕೆ, ಮಾನ್ಯ ಏನು ಸಚಿವರುಗಳೇ, ಕಿತ್ತೂರು Karnataka ದ ಹಸಿಮೆಣಸಿನ್ಕಾಯಿ ಬೆಳೀತಕ್ಕಂಥ ಎಲ್ಲ ರೈತರ ಕಣ್ಣೀರಿನ ಕತೆ ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು ನಿಮ್ಮ
ಹೌದು, ಅದ್ಯಾಕೋ ಏನು ಗೊತ್ತಾಗ್ತಾ ಇಲ್ಲ. ಅನ್ನ ಕೊಡುವ ರೈತರಿಗೆ ಒಂದಿಲ್ಲೊಂದು ರೀತಿಯಲ್ಲಿ ದಿನೇ ದಿನೇ ತೊಂದರೆಗೆ ಸಿಲುಕಿ ಒದ್ದಾಡುವ ಪರಿಸ್ಥಿತಿ ತುಂಬಾನೇ ಜಾಸ್ತಿಯಾಗಿದೆ. ಅಷ್ಟಕ್ಕೂ ಇದಕ್ಕೆ ಪೂರಕವಾಗಿ ಜಿಲ್ಲೆಯ ಬಹುತೇಕ ಹಸಿ ಮೆಣಸಿನಕಾಯಿ ಬೆಳೆಯುವ ರೈತರ ಪ್ರಸ್ತುತ ಪರಿಸ್ಥಿತಿ ಇದೇ ರೀತಿಯಾಗಿ ಬಿಟ್ಟಿದೆ. ಸೂಕ್ತ ಬೆಲೆಯಿಲ್ಲದೆ ಬಿಸಿಲಿನ ನಡುವೆಯೂ ಸಾಕಷ್ಟು ಸಾಲ ಸೋಲ ಮಾಡಿ ಹಲವಾರು ಸಮಸ್ಯೆಗಳನ್ನ ಕಷ್ಟಪಟ್ಟು ಬೆಳೆದ ಹಸಿಮೆಣಸಿನಕಾಯಿ ರೈತರ ಪ್ರಸ್ತುತ ಕಣ್ಣೀರಿನ ಕಥೆ ಕೇಳಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ ಕಣ್ರಿ.
ಜಿಲ್ಲೆಯ ಎಪಿಎಂಸಿ ಮಾರುಕಟ್ಟೆಯನ್ನೇ ಓವರ್ಟೇಕ್ ಮಾಡಿ ಈ ಅಡನಾಡಿ ಬ್ರೋಕರ್ಗಳು ನಿಗದಿ ಮಾಡಿರುವ ಪ್ರಕಾರ 1 ಕೆಜಿ ಹಸಿಮೆಣಸಿನಕಾಯಿಗೆ ಕೇವಲ 15 ರೂಪಾಯಿನಂತೆ ಒಂದು ಮೊಳಕೆ 150 ರೂಪಾಯಿ ನಿಗದಿ ಮಾಡಿ ರೈತರಿಂದ ಕೊಂಡುಕೊಂಡು ಬೇರೆ ರಾಜ್ಯಕ್ಕೆ ಹೆಚ್ಚಿನ ಬೆಲೆ ನಿಗದಿ ಮಾಡಿ ಮಾರಾಟ ಮಾಡಿ ಲಾಭ ಹೊಡೆದು ಹಸಿ ಮೆಣಸಿನಕಾಯಿ ಬೆಳೆದ ರೈತರಿಗೆ ಮೋಸ ಮಾಡ್ತಾ ಇರುವ ಬಗ್ಗೆ ಸಂಶಯ ವ್ಯಕ್ತವಾಗ್ತಾ ಇದೆ. ಒಂದ್ ಕಡೆ ಮೊದಲೇ ಕಳಪೆ ಬೀಜ, ಗೊಬ್ಬರ, ನೀರಿನ ಅಭಾವದಿಂದ ಕಂಗೆಟ್ಟ ಹಸಿಮೆಣಸಿನಕಾಯಿ ಬೆಳೆಯುವ ರೈತರಿಗೆ ಫಸಲು ಬಂದ ಮೇಲೆ ಮಾರುಕಟ್ಟೆಯಲ್ಲಿ ತೂಕದಲ್ಲಿ ಮೋಸವಾಗುವುದರ ಜೊತೆಗೆ ತುಂಬಾ ನಲುಗಿ ಹೋಗಿದ್ದ ರೈತರಿಗೆ ಈ ಬ್ರೋಕರ್ಗಳ ದರ್ಬಾರ್ನಿಂದ ಸೂಕ್ತ ಬೆಲೆ ಇಲ್ಲದೆ ಕಂಗೆಟ್ಟು ಹೋಗಿ ಸಾಲದ ಸುಳಿಯಲ್ಲಿ ಸಿಲುಕಿ ಜೀವವನ್ನೇ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದೊದಗಿದೆ. ಇಷ್ಟೆಲ್ಲ ಆದ್ರೂ ಕೂಡ ಈ ಬ್ರೋಕರ್ಗಳ ಹಾವಳಿಯನ್ನ ತಗ್ಗಿಸಲು ಎಪಿಎಂಸಿ ಅಧಿಕಾರಿಗಳು ಮಾತ್ರ ಈ ಬ್ರೋಕರ್ಗಳ ಹಾವಳಿಯಿಂದ ಕಂಗೆಟ್ಟ ಹಸಿ ಮೆಣಸಿನಕಾಯಿ ರೈತರ ಪರವಾಗಿ ತುಟಿ ಕಬ್ಬಿಟ್ಟಿ ಕನ್ನದೆ ಇರುವುದು ನೋಡಿದ್ರೆ ಇವರು ಬ್ರೋಕರ್ಗಳ ಜೊತೆಗೆ ಶಾಮೀಲು ಆಗಿರುವ ಶಂಕೆ ಇದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಹಸಿ ಮೆಣಸಿನಕಾಯಿ ಬೆಳೆಯುವ ರೈತರ ಹೊಲಗಳಿಗೆ ಭೇಟಿ ಕೊಟ್ಟು ಸಮಸ್ಯೆಗಳನ್ನ ಪರಿಶೀಲಿಸಿ ರೈತರ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಗಾವಿ ಕೃಷಿ ಮಾರುಕಟ್ಟೆ ಇಲಾಖೆಯ ಉಪನಿರ್ದೇಶಕ ಮಹದೇವಪ್ಪ ಚಬನೂರು ಅವರಿಗೆ ಕರೆ ಮಾಡಿ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ವೀಕ್ಷಕರೇ, ವಿಶೇಷವಾಗಿ ಯುವಕರುಗಳು ಒಂದ್ ರೀತಿ ರೈತಾಪಿ ಮಾಡೋದೇ ಕಷ್ಟ. ಇಂಥ ಸಂದರ್ಭದಲ್ಲಿ ರೈತಾಪಿ ಮಾಡೋದ್ರ ಮುಖಾಂತರ ವಿಶೇಷವಾಗಿ ಹಸಿ ಮೆಣಸಿನಕಾಯಿ ಬೆಳೆದಿರ್ತಕ್ಕಂಥ ರೈತ ಇದ್ದಾರೆ. ವಿಶೇಷವಾಗಿ ಬನ್ನಿ, ಅವರು ಈ ಒಂದು ಹಸಿ ಮೆಣಸಿನಕಾಯಿ ಬೆಳೆಯಿಂದ ಕಂಗೆಟ್ಟಿದ್ದಾರೆ, ಸೂಕ್ತ ಬೆಲೆ ಇಲ್ಲದೆ ಕಾರಣ. ಅವ್ರೇನ್ ಹೇಳ್ತಾರೆ ಈ ಸಮಸ್ಯೆ ಬಗ್ಗೆ ಕೇಳೋಣ. ನಮಸ್ತೆ, ಹೇಳಿ ನಿಮ್ಮ ಹೆಸರು?
ಪ್ರಕಾಶ್ ಗಂಗಪ್ಪ ಸಾಧನವ್ರು ಅಂತೇಳಿ.
ಸಾಧನವರು.
ಹಾಂ ಸರ್.
ಹೇಳಿ, ಯಾವೂರು?
ವೀರಾಪುರ ಸರ್.
ಹೇಳಿ ಸರ್, ಸಾಕಷ್ಟು ಒಂದ್ ರೀತಿ ಮೊದ್ಲೇ ವಿಶೇಷವಾಗಿ ರೈತಾಪಿ ವರ್ಗದ ಒಂದ್ ರೀತಿ ಕಷ್ಟ, ವಿಶೇಷವಾಗಿ ಇಂಥ ಸಂದರ್ಭದಲ್ಲಿ ಯಾವ ರೀತಿ ಸಾಧ್ಯ? ವಿಶೇಷವಾಗಿ ಒಬ್ಬ ಯುವಕರಾಗಿ ರೈತಾಪಿ ಕೆಲಸ ಮಾಡ್ತಾ ಇದ್ದೀರಾ, ಇಂಥ ಸಂದರ್ಭದಲ್ಲಿ ಹಸಿ ಮೆಣಸಿನಕಾಯಿ ಬೆಳೆದಿದ್ದೀರಾ, ಸೂಕ್ತ ಬೆಲೆ ಇಲ್ವಂತೆ, ಈ ರೀತಿ ಆಗ್ಬಿಟ್ರೆ ಯಾವ ರೀತಿ?
ಸರ್, ಒಟ್ಟ ಈಗ ಇಲ್ಲಂದ್ರು ಒಂದು ನಾವು 2 ಎಕರೆ ಮೆಣಸಿನ ಗಿಡ ಹಚ್ಚಿದೀವಿ ರೀ. ಮೆಣಸಿನ ಗಿಡ ಹಚ್ಚಿದವ್ರಿ. ಈ ವರ್ಷ ಎಲ್ಲ 100, 120, 150 ಈ ಥರ ರೇಟ್ ಕೊಡ್ತಾ ಇದ್ದಾರೆ. ಮತ್ತು ಈ ಥರ ಕೊಟ್ಟಿದ್ರೆ ಕೂಲಿಯವರು ಬರ್ತಾರೆ, 200 ಕೊಡು 300 ಕೊಡು ಅಂತಾರೆ. ಒಂದು 3-4 ತಾಸು ದುಡ್ದು ಹೋಗ್ತಾರೆ. ಮತ್ತು ಅವ್ರಿಗೆ ಏನು ಕೊಡೋದು, ನಮ್ಮ ಹೊಟ್ಟಿಗೆ ನಾವೇನು ಮಾಡ್ಕೊಳ್ಳೋದು, ಏನು ಯಾವುದು ಏನು ತೀತಾ ಇಲ್ಲ ಸರ್. ನಮ್ಗೆ ಇದು ಒಟ್ಟ ನಮ್ದು ರೀ 4 ಎಕರೆ ಐತ್ರಿ.
ಎಷ್ಟು ಎಕರೆ ಇದು?
ಇದ್ರಾಗ ಒಂದ್ 2, 2.5 ಎಕರೆ ಮೆಣಸಿನ ಗಿಡ ಐತ್ರಿ.
4 ಎಕರೆ. ಹೌದಾ?
ಹಾಂ ಸರ್, ಉಳಿದಿದ್ದು ಕಬ್ಬು ಐತ್ರಿ.
ಬೆಲೆ ಯಾಕೆ ಹೋದ್ ಸಲ ಚೆನ್ನಾಗಿತ್ತ ಬೆಲೆ?
ಹೋದ್ ಸಲ ಏನೋ ಒಂದು ರೇಂಜ್ಗೆ ಇತ್ತು ಸರ್, ಒಂದ್ 250, 300, 3.5 ತನಕ ಐತ್ರಿ.
ಓಕೆ.
ಈ ವರ್ಷ ಅಂತಿ ಪೂರ ಯಾವ ತರಾನು ರೇಟ್ ಇಲ್ಲ, ಯಾವ ಕಾಯಿಪಲ್ಯಕ್ಕೂ ರೇಟ್ ಇಲ್ಲ
ಅಲ್ಲ, ಈ ರೀತಿ ಆಗ್ಬಿಟ್ರೆ ಯಾವ ರೀತಿ ನೋಡ್ರಿ, ಏನ್ ಏನ್ ಯಾಕೆ ಈ ಸಮಸ್ಯೆ ಸೃಷ್ಟಿ ಆಗ್ತಾ ಇದೆ ಅಂತ?
ಸರ್. ಇದು ದಲ್ಲಾಳಿಗಳು ಒಂಥರ APMCಗೆ ಹೋಗಲ್ಲ, ಇಲ್ಲೇ ಲೋಕಲ್ ಹೊಲದಲ್ಲಿ ಬಂದು ತುಂಬ್ತಾರೆ. ಕಂಪ್ನಿ ರೇಟ್ ಮೇಲೆ ನಾವು 2 ರೂಪಾಯಿ 3 ರೂಪಾಯಿ ಕೊಡ್ತೀವಿ ಅಂತಾರೆ. ಕಂಪ್ನಿ ಏನ್ ಇವ್ರು ಮಾಡ್ತಾ ಇದಾರೆ, APMC ಮಾಡ್ತಾ ಇದೆ ಅನ್ನೋದು ನಮ್ಗೆ ಒಟ್ಟೆ ಏನೂ ಗೊತ್ತಾಗ್ತಾ ಇಲ್ಲ. ಏನ್ ಇವರ ಒಂಥರ ಕಂಪ್ನಿ ಮಾಡಿಬಿಟ್ಟು ಇವರೇ ಇಷ್ಟು ನಿಗದಿ ಮಾಡತ್ತಾರೋ ಅಮೌಂಟು, ಏನ್ APMC ಅವ್ರು ಮಾಡತ್ತಾರೋ, ಯಾರು ಮಾಡತ್ತಾರ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ
ಅಲ್ಲ, ಇದು ಪ್ರತಿ ವರ್ಷ ಸಮಸ್ಯೆನೋ ಈ ವರ್ಷ ಸಮಸ್ಯೆನೋ?
ಸರ್. ಪ್ರತಿ ವರ್ಷ ಇರ್ತಿತ್ತು, ಆದ್ರೆ ಈ ರೇಂಜ್ಗೆ ಇರ್ತಿರ್ಲಿಲ್ಲ. ಒಂದಷ್ಟು ಇನ್ನೂ ಒಂದಷ್ಟು ಏನೋ ನಮಗೂ ರೇಟ್ ಕೊಡ್ತಿದ್ರು, ಅವರು ಏನೋ ಮಾಡ್ಕೋತಿದ್ರು, ಆಗ್ಲಿ ಬಿಡಂತಿದ್ವಿ. ಈ ಸಲ ಅಂತ ಪೂರಾ ರೇಟ್ ಕಡಿಮೆ ಕೊಡ್ತಾ ಇದಾರಲ್ಲ, ಮತ್ ಈ ವರ್ಷಕ್ಕಂತಿ ಇನ್ನು ರೈತರು ಇನ್ನೊಂದ್ 2 ವರ್ಷ ಈ ತರ ಆದ್ರೆ ಉರ್ಲಕ್ಕೊಂದ್ ಸಾಯ ಪರಿಸ್ಥಿತಿ ಬರ್ತೈತಿ.
ಎಷ್ಟು ಖರ್ಚು ಮಾಡಿದ್ರಿ ಈಗ?
ಸರ್, ಇಲ್ಲಂದ್ರೆ ಒಂದು 60-70 ಸಾವಿರ ಮಾಡಿದ್ವಿ.
ಹೌದಾ?
ಹಾಂ ಸರ್. ಒಂದ್ ಚೀಲ ಗೊಬ್ಬರಕ್ಕನ ಐತ್ರಿ 2000, 2200. ಮತ್ ಈ ತರ 5-6 ಚೀಲ ಗೊಬ್ಬರ ಬೇಕು. ಮತ್ ಈ ತರ ಅಂದ್ರೆ ಎಲ್ಲಿ ಲಾಗ್ವಾಡ್ ಜಾಸ್ತಿ ಆಗ್ತಾ ಇದೆ, ಗೊಬ್ಬರ ರೇಟ್ ಏರಿಕೆ ಮಾಡ್ತಾ ಇದಾರೆ. ಮತ್ ರೈತರು ಈ ತರ ಆದ್ರೆ ಯಾವಾಗ ಬದುಕೋದು? ಮತ್ ಇದಕ್ಕೊಂದ್ ಯೋಗ ಸಿರಿ ರೇಟ್ ಕೊಟ್ಟಿದ್ರೆ ಅವ್ ನಾವ್ ಇನ್ನೂ ತಗೊಂಡು ನಮಗೂ ಬದುಕಾಕ ಹಾದಿ ಆಗ್ತಿತ್ತು, ಇದೆಲ್ಲ ಆಗ್ತಿತ್ತು.
ಹೌದಾ? ಈಗ ಸರ್ಕಾರಕ್ಕೆ ಏನ್ ಕೇಳಿಕ್ ಬಯಸ್ತೀರಾ?
ಸರ್ಕಾರಕ್ಕೆ ಇದೇನ್ ಯೋಗ್ಯ ರೇಟ್ ಕೊಡ್ರಿ ರೈತರಿಗೆ, ಅವ್ರು ಕೊಟ್ಟಂತ. ಮತ್ ಗೊಬ್ಬರದು ಔಷಧದ್ದು ರೇಟ್ ಹೆಚ್ಚ ಮಾಡ್ತಾ ಇದಾರೆ. ಮತ್ ಇದನ್ನ ಯಾಕೆ ಮಾಡ್ತಾ ಇಲ್ಲ? ಅದೇ ನಮ್ಗೆ.
ಮತ್ತೋರ್ವ ಒಂದ್ ರೀತಿ ಮೆಣಸಿನಕಾಯಿ ಬೆಳಿತಕ್ಕಂತ ರೈತರು ಸಿಕ್ಕಿದ್ರೆ, ಹೇಳಿ ನಿಮ್ಮ ಹೆಸರು?
ಯಡಿಯೂರಪ್ಪ ಚಾಪವ್ರಿ.
ಅಡೋಪ ಚಾಪ್ಗಾವ್. ಹೇಳಿ, ಏನು ಯಾಕೆ ಹಸಿ ಮೆಣಸಿನಕಾಯಿ ಬೆಳಿತಕ್ಕಂತ ರೈತರುಗಳಿಗೆ ಒಂದ್ ರೀತಿ ಸೂಕ್ತ ಬೆಲೆನೇ ಇಲ್ವಂತಲ್ಲ?
ಏನ್ ರೇಟೇ ಇಲ್ರಲ್ಲ ಸರ್.
ಯಾಕೆ ರೇಟ್ ಇಲ್ಲ?
ಯಾಕೆ ರೇಟ್ ಇಲ್ಲ? ಅವ್ರ ರೇಟ್ ಕೊಟ್ರೆ ನಮ್ಗೆ ರೇಟ್ ಇಲ್ಲ.
ಅಲ್ಲ, ಏನು ಸರ್ಕಾರದ ಪ್ರಾಬ್ಲಮ್ ಅಥವಾ ಯಾರ ಪ್ರಾಬ್ಲಮ್ ಇದು? ಏನ್ ಬ್ರೋಕರ್ಗಳ ಪ್ರಾಬ್ಲಮ್?
ಹಾ, ಬ್ರೋಕರು.
ಬ್ರೋಕರ್ಗಳು.
ಹ್ಞೂ.
ಯಾಕೆ ಬ್ರೋಕರ್ಗಳು ಏನ್ ಮಾಡ್ತಾವ್ರೆ?
ಅವ್ರು ಎಷ್ಟು ಕೊಡ್ತಾರ ಅಷ್ಟ ತಗೋಬೇಕ್ರಿ ನಾವು.
ಹೌದಾ?
ಹ್ಮ್.
ಹಾ ಹಾ ಪ್ರತಿ ಸಲನೂ ಹಿಂಗೆ?
ಪ್ರತಿ ಸಲಾನು ಹಿಂಗ ಸರ್.
ಹೌದಾ? ಹೋದ್ ಸಲ ಈ ಬಾರಿ ಎಷ್ಟಿತ್ತು? ಸ್ವಲ್ಪ ಜಾಸ್ತಿ ಇತ್ತಾ?
ಹೋದ್ ಸಲ ಜಾಸ್ತಿ ಐತ್ರಿ. ಈ ಸಲ ಈಗ 150, 160 ಅನ್ನತ್ತಾರ ಸರ್.
ಹೌದಾ?
ಹ್ಮ್.
ಈಗ ಒಂದ್ ಕುಯ್ಲು ಮಾಡಿದೀರಾ?
ಹಾ, ಒಂದ್ ಕಟಾವ್ ಆಗೈತಿ.
ಹೌದಾ?
ಹ್ಞೂ.
ಈ ರೀತಿ ಆಗ್ಬಿಟ್ರೆ ಹೆಂಗೆ? ಎಷ್ಟು ಖರ್ಚು ಮಾಡಿದ್ರಿ?
ಖರ್ಚು ಒಂದ್ 60-70 ಸಾವಿರ ರೂಪಾಯಿ ಆಗೈತ್ರಿ.
ಎಷ್ಟು ಎಕರೆ ಇದೆ ಇದು?
ಒಂದ್ 2 ಎಕರೆ ಐತ್ರಿ.
2 ಎಕರೆ.
ಹ್ಞೂ.
ನೀವು 2 ಎಕರೆ ಹಾಕಿದ್ದೀರಾ?
ಹ್ಞೂ.
ಎಷ್ಟು ಏನು ಕೂಲಿಗೆ ಎಷ್ಟು ಕೊಡ್ತೀರಾ ಕೂಲಿಯರ್ಗೆ?
ಕೂಲಿ 300 ರೂಪಾಯಿ ರೀ, 250 ರೀ.
ಬಟ್ ಇದಾಗಿ ವರ್ಕೌಟ್ ಆಗ್ತಾ ಇಲ್ಲ?
ಇಲ್ರಿ.
ಯಾವ ರೀತಿ ಈಗ ಆಗ್ಬಿಟ್ರೆ ಪರಿಸ್ಥಿತಿ?
ಪರಿಸ್ಥಿತಿ ಕೆಟ್ಟ ಹೋಗೈತ್ರಿ ಸರ್. ಅದ್ರ ಸಂಬಂಧ ರೀ.
ಹೌದಾ?
ಹ್ಞೂ ರೀ.
ಈಗ ಒಟ್ಟಾರೆ ಸೂಕ್ತ ಬೆಲೆ ಬೇಕು.
ಬೆಲೆ ಬೇಕ್ರಿ ಸರ್.
ಈಗ ನಮ್ಮ ಪತ್ರಿಕಾ ಸಮ್ಮುಖ ವಿಶೇಷವಾಗಿ ಮೊದಲಿಂದನೂ ಸಹ ಹಸಿಮೆಣಸಿನಕಾಯಿ ಬೆಳೆ ಬೆಳೀತಕ್ಕಂತ ರೈತರ ಒಂದ್ ರೀತಿ ಹತ್ರ ಬಂದಿದ್ವಿ. ನಮಸ್ತೆ, ಹೇಳಿ ನಿಮ್ಮ ಹೆಸರು?
ಬಸವರಾಜ್ ಚಾಪಗಾಂವ್ ಅಂತೇಳಿ.
ಹೇಳಿ ಸರ್, ವಿಶೇಷವಾಗಿ ಒಂದ್ ರೀತಿ ಹಸಿಮೆಣಸಿನಕಾಯಿ ಏನೋ ಸಾಕಷ್ಟು ಕಷ್ಟಪಟ್ಬಿಟ್ಟು ಬೆಳೆದ್ರಿ, ಆದ್ರೆ ಸೂಕ್ತ ಬೆಲೆನೇ ಇಲ್ವಂತೆ.
ಬೆಲೆನೇ ಇಲ್ಲ, ಬರೀ 120 130 ರೂಪಾಯಿ ಬೆಲೆ ಕೊಡ್ತಾ ಇದ್ದಾರೆ. ಬೆಲೆನೇ ಸರಿಯಾಗಿ ಸಿಗ್ತಾ ಇಲ್ಲ. ನೋಡಿ, 70ರಿಂದ 80 ಸಾವಿರ ರೂಪಾಯಿ ಲಾಗವಡ್ ಮಾಡಿದ್ದೀನಿ. ನೋಡಿದ್ರೆ 130 120 ರೂಪಾಯಿ ರೇಟ್ ಸಿಗ್ತಾ ಇದೆ. ಇದೆಲ್ಲ ಲಾಗವಾಡ್ ಎಲ್ಲ ಮೈಮೇಲೆ ಬರ್ತಾ ಇದೆ. ಅದಕ್ಕೆ ನಮಗೊಂದು ಸೂಕ್ತವಾದ ಪರಿಹಾರ ಕೊಡಿಸ್ಬೇಕಂತ ಹೇಳಿ ನಿಮ್ಮನ್ನ.
ಹಂಗಲ್ಲ, ಈಗ ಯಾಕೆ ಇದೇನಿದು ಸರ್ಕಾರದ ನಿರ್ಧಾರನ ಅಥವಾ ಯಾರು ಇವ್ರಿವ್ರೇ?
ಸರ್ಕಾರದ ನಿರ್ಧಾರ ಅಲ್ಲ, ಇದು ಬ್ರೋಕರ್ಗಳ ನಿರ್ಧಾರ. ಬ್ರೋಕರ್ಗಳು ಬಂದಾಗಿ APMC ಅವ್ರು ಚಾಲೂ ಮಾಡಿದ್ರೆ ನಮ್ಗೆ ಸೂಕ್ತವಾದ ಬೆಲೆ ಸಿಗುತ್ತೆ.
ಓಕೆ, APMC ಇಂದ ಬೆಲೆ ಕೊಡ್ಬೇಕು.
APMC ಅಂತ ಬೆಲೆ ಕೊಡ್ಬೇಕು.
ಮೊದ್ಲಿಂದ ಯಾರು ಕೊಡ್ತಾ ಇದ್ರು?
APMC ಅವರ ಕೊಡ್ತಾ ಇದ್ರು.
ಈ ಸಲ?
ಈಗ ಈ ಸಲ ಈ ದಲಾಲಿಗಳು ಜಾಸ್ತಿ ಆಗಿದ್ದಾರೆ. ದಲಾಲಿಗಳು ಜಾಸ್ತಿ ಇದಕ್ಕೆ ನಮ್ಗೆ ರೇಟ್ ಸಿಗ್ತಾ ಇಲ್ಲ.
ಈಗ ಒಟ್ಟಾರೆ ನಿಮ್ ಪ್ರಕಾರ ದಲ್ಲಾಳಿಗಳ ಹಾವಳಿಯಿಂದ
ದಲ್ಲಾಳಿಗಳ ಹಾವತಿಯಿಂದ ಕಂಗೆಟ್ಟಿದ್ದೇವೆ ನಾವು.
ಎಷ್ಟು ಖರ್ಚು ಮಾಡಿದ್ರಿ ಇದಕ್ಕೆ?
ಏನ ಒಂದು 90ರಿಂದ 1 ಲಕ್ಷ ರೂಪಾಯಿ ಮಟ್ಟ ಖರ್ಚು ಮಾಡಿದೇವ್ರಿ. ಮೊದ್ಲ ಈಗ ಇಷ್ಟ ನೋಡ್ರಿ, ಇವತ್ತು ಕೋದು ಅಂತಂದ್ರುನು ಅಷ್ಟಕ್ಕೆ ನಮಗ್ ಸಿಗ್ತಾ ಇಲ್ಲ, ದುಡ್ಡು ಸಿಗ್ತಾ ಇಲ್ಲ.
ಈ ಸಲ ಎಷ್ಟನೇ ಬಾರಿ ಕೊಯ್ದ್ರಿ ಇದು?
ಇದು ಎರಡನೇ ಬಾರಿ ಕೊಯ್ಯತ್ತೇನ್ರಿ.
ಎರಡನೇ ಬಾರಿ.
ಎರಡನೇ ಬಾರಿ.
ಎಷ್ಟು ಖರ್ಚು ಮಾಡಿದಿರಾ ಇಷ್ಟಕ್ಕೆಲ್ಲ?
1,20,000 ರೂಪಾಯಿ ಖರ್ಚು ಮಾಡಿ.
ಎಷ್ಟು ಎಕರೆ ಹಾಕಿದ್ದೀರಾ?
2 ಎಕರೆ ಹಾಕಿ.
2 ಎಕರೆ.
2 ಎಕರೆ.
ಮೊದ್ಲೆಲ್ಲ ಚೆನ್ನಾಗಿತ್ತು, ಈ ಬಾರಿನೇ
ಮೊದಲೆಲ್ಲ ಚೆನ್ನಾಗಿತ್ತು. ಈ ಬಾರಿನೇ ದಲ್ಲಾಳಿಗಳಿಂದ ನಮಗ್ ರೇಟ್ ಸಿಗ್ತಾ ಇಲ್ಲ.
ಈ ರೀತಿ ಆಗ್ಬಿಟ್ರೆ ಯಾವ ರೀತಿ ಪರಿಸ್ಥಿತಿ?
ಇವೇನ್ ಪರಿಸ್ಥಿತಿ, ಊಟ ಮಾಡಕ್ ನೀರಿಲ್ಲ, ಊಟ ಇಲ್ಲ, ಸಿಗಂಗಿಲ್ಲ ನಮ್ಗೆ. ಮತ್ತ ಆಮೇಲೆ ಕೊಯ್ಯೋರಿಗೆ 200 ರೂಪಾಯಿ ಕೊಡ್ಬೇಕ್ರಿ ಒಂದ್ ದಿನಕ್ಕ. ಆಳಿಂದ ಅದ್ರದ ಅದಕ್ಕ ಆಗಿ ಬಿಡಾಕತ್ತೈತಿ. ನಮಗ ರೈತಗಂತಿ ಲಾಭ ಸಿಗ್ತಾ ಇಲ್ಲ.
ಹೌದಾ? ಈಗ ಒಟ್ಟಾರೆ ನಿಮ್ಗೆ ಸೂಕ್ತ ಬೆಲೆ ಬೇಕು.
ಸೂಕ್ತ ಬೆಲೆ ಬೇಕು.
ಓಕೆ, ಮಾರುಕಟ್ಟೆದೇನೋ ಪ್ರಾಬ್ಲಮ್ ಇದೆಯಾ?
ಮಾರುಕಟ್ಟೆಯಿಂದ ಪ್ರಾಬ್ಲಮ್. ಅವ್ರು ಸರಿಯಾಗಿ ತಗೊಂಡ್ರಿ ದಲ್ಲಾಳಿಗಳು ಯಾಕೆ ಬರ್ತಾರೆ ನಡಕ್ರಿ? ಅವ್ರು ತಗೋದಕ್ಕನೇ ಈ ದಲ್ಲಾಳಿಗಳು ಬರಾಕತ್ತಾರ.
ಓಕೆ,
ಅವ್ರು ಒಂದ್ ಕ್ರಮ ತಗೋಬೇಕಂತೇಳಿ ನಮ್ಮದೊಂದು ಆಸೆ.
ಸರ್ಕಾರಕ್ಕೆ ಏನ್ ಕೇಳಿಕ್ ಬಯಸ್ತೀರಾ?
ಸರ್ಕಾರಕ್ಕೆ ನಮಗ್ ನೋಡಿ ಈ ನಮೂನಿ ಸೂಕ್ತವಾದ ನಮ್ಗ ಇಷ್ಟು ಬೆಳೆದ್ರು ನಮ್ಗ್ ಬೆಳೆ ಸಿಗ್ತಾ ಇಲ್ಲ, ನಮ್ಗ್ ಸೂಕ್ತವಾದ ಒಂದ್ ಪರಿಹಾರ ಕೊಡ್ರಿ. ಸರಿಯಾಗಿ ನೀರಿಲ್ಲ, ಬೆಳೆಯರ ಚಲೋ ಬಂದೈತಿ, ಸರಿಯಾಗಿ ಕುಡಿಯಾಕ ನೀರಿಲ್ಲ, ಪೀಕಿಗೆ ನೀರಿಲ್ಲ, ರೈತನ ಬಾಳ ಗೋಳೈತ್ರಿ.
ಓಕೆ, ಓಕೆ,
ನಮ್ಗ್ ಒಂದಿಟ್ಟು ಏನಾರ ಪರಿಹಾರ ಕೊಡ್ಸ್ರಿ ಅಂತ ಹೇಳಿ ನಾವು ಮನಿ.
ಹೇಳಿ ಸರ್, ಈಗ ಮೆಣಸಿನ್ಕಾಯ್ದು ಯಾಕೆ ಸರ್ ಪ್ರತಿ ವರ್ಷ ಇದೇ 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 ರಾಗ ಇದೇ ಹಾಡು, ಯಾಕೆ ಮೊದಲಿಂದನೂ ಸಹ ಒಂದ್ ರೀತಿ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಮೆಣಸಿನ್ಕಾಯಿಗೆ?
ಏನು ಮೆಣ್ಸಿನ್ಕಾಯಿ ಒಟ್ಟ ಬೆಲೆನೂ ಇಲ್ರಿ, ಏನೂ ಇಲ್ಲ. ಹಿಂಗೆ ಹೊಲ ಎಲ್ಲ 1 ಎಕರೆ ಹಚ್ಚಿದೇವ್ರಿ. ಎಲ್ಲ ರೋಡ್ಗೆ ಕೋಲ್ಗೆ ಆತಿ ಮಾರಕ್ಕೆ ವಾರ ಚೀಲ ಮೆಣ್ಸಿನ್ಕಾಯಿ ಮಾರಬೇಕು. ಖರ್ಚು ನೋಡ್ರೆ 1 ಲಕ್ಷ ರೂಪಾಯಿ ಖರ್ಚು ಮಾಡ್ಯಾನ ರೀ. ಹಿಂಗೆಲ್ಲ ಲಾಸ್ ಐತಿ. ಈ ನಮೂನಿ ಕಾಯಿ ಆಗ್ಯಾವ ರೀ. ಏನು ಕುಯ್ಯೋದು ಬಿಟ್ಟು ಬಿಟ್ಟಿದೇವ್ರಿ ಹೊಲನ ರೀ. ನೋಡ್ರಿ ನೀವು ಏನು ಮಾಡ್ತೀರೋ ಹೆಂಗೆ ಹೆಂಗೆ ಈ ನಮೂನಿ ರೈತ ನಮ್ಮ ಪರಿಸ್ಥಿತಿ ಹೆಂಗೆ ನೀವೇ ಹೇಳ್ರಿ.
ಹಾ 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 ಎಷ್ಟಿದೆ ರೇಟ್ ಈಗ?
ಹಿಂಗೆ ಈಗ ರೇಟ್ ಎಲ್ರಿ 100 ರೂಪಾಯಿ, 150 ಮರ ಐತ್ರಿ. ಕೊಯ್ಯಾಕ 300 ರೂಪಾಯಿ ಒಂದು ಆಳು ರೀ. ಹೋದವ್ರು ಆಳು ಕೊಡಕ್ಕೆ ಆಗವತ್ರಿ ಅಂತ ಆ ಸಮಯ ಕೊಯ್ಯೋದೇ ಬಿಟ್ಟಿದೇವ್ರಿ ನಾವು ಅಂತ ಹೇಳೋಣ.
ಹೌದಾ?
ಹ್ಞೂ ರೀ.
ಯಾಕೆ ಈ ರೀತಿ ಆಗ್ತಾ ಇರೋದು?
ಯಾಂಬಲ್ರಿ ಒಟ್ಟು ರೇಟೇ ಇಲ್ರಿ, ಎಲ್ಲಿ ಹೋದ್ರೂ ರೇಟ್ ಇಲ್ಲ.
ಅಲ್ಲ, ಏನ್ ಬ್ರೋಕರ್ಗಳು ಹಾವಳಿನೋ ಅಥವಾ ಏನು ಸರ್ಕಾರದ್ದೇನೋ?
ಏನು ನಮಗೆ ಲೆಕ್ಕ ಇರುವುದು ಏನು ಸರ್ಕಾರದವ್ರು ಏನು ಮಾರವ್ರು ಹೆಂಗೆ ಮಾಡತ್ತಾರು, ಏನು ಕೊಯ್ಯೋದು ರೀ, ಅಲ್ಲಿ ಹೋಗೋದು ಬಂದು ಬಿಡೋದು ಆಗಾತ್ ನೋಡ್ರಿ.
ಹೌದಾ?
ಹ್ಞೂ.
ರೇಟ್ ಇರೋದೇ ಬೇರೆ, ರೇಟ್ ಫಿಕ್ಸ್ ಮಾಡೋದೇ ಬೇರೆ ಒಂದು.
ಹ್ಞೂ ರೀ. ಅಲ್ಲಿ ಕೇಳ್ರೆ 500 600 ರೇಟ್ ಅಂತಾರೆ ರೀ. ಇಲ್ಲಿ ನಮ್ಮ ಕಡೆಯಿಂದ 100 ರೂಪಾಯಲ್ಲಿ ಒಯ್ಯತ್ತಾರ.
ಹೌದಾ? 100 ರೂಪಾಯಿ.
ಹ್ಞೂ ರೀ, ಬರೀ 100 ರೂಪಾಯಿ ರೀ. ಮುಂದೆ ಕೊಯ್ಯಾಕ ಆಳ್ರಿ ಒಂದಿನ ಒಪ್ಪತ್ತು ಬರ್ತಾರೆ, 300 ರೂಪಾಯಿ ರೀ ಅವ್ರು ಕೊಯ್ಯಾಕ.
ಹೌದಾ?
ಹ್ಞೂ ರೀ.
ಈಗ ಆಗ್ಬಿಟ್ರೆ ಯಾವ ರೀತಿ ರೈತರ ಪರಿಸ್ಥಿತಿ?
ಏನು ಇಲ್ಲ ರೀ, ಹಿಂಗೈತೆ ನೋಡಿ, ಕೊಯ್ಯೋದೇ ಬಿಟ್ಟಿದೇವೆ ರೀ. ಇನ್ನೇನು ನೋಡ್ಕೆ ತೊಗೊಬಿಡೋದು ಮತ್ತೆ ಏನು ಮಾಡೋದಿಲ್ಲ ರೀ.
ಹೌದಾ?
ನೋಡಿ, ಅದಕ್ಕೆ ಈ ಕಡೆ ಏನಾರ ಪರಿಹಾರ ಬಟ್ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಹೇಳಿ ನಿಮ್ಮನ್ನು ಹೇಳೋದು ನಾವು.
ಈಗ ವಿಶೇಷವಾಗಿ ಹಸಿ ಮೆಣಸಿನ್ಕಾಯಿ ಬೆಳಿತಕ್ಕಂತ ಮತ್ತೊಬ್ರು ರೈತರು ಸಿಕ್ಕಿದ್ರೆ, ತಮ್ಮ ಹೆಸರು?
टीपू रे टीपू।
ಟಿಪು ಬೈ, ನಮಸ್ತೆ. ಹೇಗಿದೆ ನಿಮ್ದಕ್ಕೆ ರೇಟು? ಏನು ಹಸಿ ಮೆಣಸಿನ್ಕಾಯಿಗೆ ರೇಟು ಕಮ್ಮಿಗೆ ಐತಂತಲ್ಲ,
ಏನು नहीं, रेट नहीं, कुछ भी नहीं है रेट। इतना 100 रुपये बहुत नुकसान है हमारा रईत का।
ಮತ್ತೆ ಕ್ಯಾ?
क्या कम करना समझ में नहीं आ रहा है।
ಎಷ್ಟು ಎಕರೆ ಹಾಕಿದ್ದೀರಾ?
2 एकड़ा डाले सभी। क्या बहुत लोग, क्या 100 रुपये है, 180 रुपये है।
ಹೆಂಗಿದೆ ರೇಟು?
क्या बहुत नुकसान।
ಹೋದ ವರ್ಷ ಹೆಂಗಿತ್ತು?
गए साल अच्छा था थोड़ा, गए साल थोड़ा 600 500 था।
ಹೋದ ವರ್ಷ ಯಾಕೆ ಈ ಸಮಸ್ಯೆ ಆಗ್ತಾ ಇದೆ? ಯಾಕೆ ಏನು ಬ್ರೋಕರ್ಗಳು ಅಥವಾ ಏನು ಸರ್ಕಾರ?
वो क्या अभी क्या देखने का बाबा, क्या सरकारी चाहिए
ಸರ್ಕಾರ ಬ್ರೋಕರ್ಗಳನ್ನ.
ब्रोकर को कहाँ का ब्रोकर को सरकार ऊपर करेगा तो रेट जास्त होती है।
ಹೌದಾ?
हाँ,
ಈಗ ಒಟ್ಟಾರೆ ನಿಮ್ಗೆ ಸೂಕ್ತ ಬೆಲೆ ಬೇಕು.
और हमारे को ना
ಏನು ಯಾವ ಊರು ನಿಮ್ದು?
ನಮ್ದು MK Hubli.
MK Hubli. 2 ಎಕರೆ ಹಾಕಿದ್ದೀರಾ?
2 ಎಕರೆ ಹಾಕಿದ್ವಿ.
ನಿಮಗೂ ಸಹ ಸೂಕ್ತ ಬೆಲೆ ಬೇಕು. ಬೆಳೀತಾ ಇರ್ತಕ್ಕಂಥ ಮತ್ತೋರ್ವ ರೈತರು ಸಿಕ್ಕಿದ್ರೆ. ಸರ್ ನಮಸ್ತೆ, ಹೇಳಿ ನಿಮ್ಮ ಹೆಸರು?
ಈರಪ್ಪ ಹಂಸನೂರ್.
ಹುಚ್ಚಣ್ಣವರು. ಹೇಳಿ ಸರ್, ಏನು ಹಸಿಮೆಣಸಿನಕಾಯಿ ಸಂಬಂಧಿಸಿದಂತೆ ಏನೇನ್ ಸಮಸ್ಯೆ ಇದಾವೆ?
ಏನ್ ರೇಟ ಇಲ್ರಿ, ಒಟ್ಟ ಹೊಲ್ದಾಗ ನೀರು ಇಲ್ಲ, ಮತ್ತೆ ಎಲ್ಲಾ ಗಿಡ ರೋಗ ಹಾಯತಾವು. ಏನ್ ಮತ್ತೆ 100 150 ಕಾಯಿ ಆತಾರ.
ಹೌದಾ? ಹೋದ ವರ್ಷ ಹಿಂಗೆ ಐತಾ?
ಹೋರಿ.
ಹೋದ ವರ್ಷ ಹಿಂಗೆ ಐತಾ?
ಹೋದ ವರ್ಷ ಹೆಚ್ಚತ್ರಿ.
ಹೆಚ್ಚಿತ್ತು.
4.
ಯಾಕೆ ಈ ರೀತಿ ಸಮಸ್ಯೆ ಸೃಷ್ಟಿ ಆಗ್ತಿರೋದು?
ಅದೇನ್ ನಮಗೂ ಮಾತಿಲ್ರಿ ಒಟ್ಟ.
ಅಲ್ಲ, ಯಾರು ಮಾಡ್ತಾವ್ರು ಇದೆಲ್ಲ? ಏನ್ ಸರ್ಕಾರ ಮಾಡ್ತಾವ್ರೋ ಅಥವಾ ಬ್ರೋಕರ್ಗಳು ಮಾಡ್ತಾವ್ರೋ?
ಏನ್ ವ್ಯಾಪಾರಗಾರ ಮಾಡೋರ್ಲ.
ವ್ಯಾಪಾರಗಾರರು. ಈಗ ಎಷ್ಟಿದೆ ರೇಟ್ ಅಂದ್ರೆ?
ಈಗ 100 120 40 ಹಿಂಗ ಐತ್ರಿ.
ಹೌದಾ? ನೀವೆಷ್ಟು ಹಾಕಿದ್ದೀರಾ?
ನಾವು ಒಂದ್ 3 ಎಕರೆ ಐತ್ರಿ.
3 ಎಕರೆ. ಹೌದಾ?
ಹಾ.
ಎಷ್ಟು ಖರ್ಚು ಮಾಡಿದ್ದೀರಾ?
ಅದ ಹುಡುಗರಿಗೆ ಗುರ್ತೈತ್ರಿ.
ಹೌದಾ? ಹಾಗಾದ್ರೆ ರೇಟ್ ಇಲ್ಲ.
ರೇಟ್
ಈಗ ಆಗ್ಬಿಟ್ರೆ ರೈತರ ಪರಿಸ್ಥಿತಿ ಹೆಂಗೆ?
ಏನು ಮಾಡೋದ್ರಿ ಮತ್ತೆ ಹಿಂಗಾರ್ಲ.
ಹೌದಾ? ಒಟ್ಟಾರೆ ಸೂಕ್ತ ಬೆಲೆ ಬೇಕು.
ಬೇಕ್ರಲ್ಲ.
ಒಬ್ಬ ರೈತರು ವಿಡಿಯೋದಲ್ಲಿ ಮಾತಾಡಿದ್ದು ನೋಡಿದೆ.
ಈಗ ನೋಡಿ ಸರ್, ಈಗ ವರದಿ ತಯಾರು ಮಾಡ್ತಾ ಇದ್ದೀವಿ. ಏನು ಗೊತ್ತಾ, ಈಗ ರೈತರ ಪ್ರಾಬ್ಲಮ್ಮು ಸೂಕ್ತ ಬೆಲೆ ಇಲ್ಲ, ಎಲ್ಲ ಬ್ರೋಕರ್ಗಳು ಹಾವಳಿಯಿಂದ ಅವ್ರು ಏನು ಡಿಸೈಡ್ ಮಾಡ್ತಾರೋ ಅದೇ ರೇಟು. ಈಗ 150 ರೂಪಾಯಿ ರೇಟ್ ಇದೆ, ಬಟ್ APMC ರೇಟೇ ಬೇರೆ. APMC ಸಹ, APMC ಅಧಿಕಾರಿಗಳು ಸಹ ಅವರು ಬ್ರೋಕರ್ಗಳ ಜೊತೆ ಶಾಮೀಲಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಆರೋಪ.
ಅಲ್ಲ, ಅದು ಎಲ್ಲಿ ಯಾವ ಮಾರ್ಕೆಟ್ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಈಗ ನಿಮ್ಮ ಪ್ರಕಾರ ಎಷ್ಟಿದೆ ಸರ್ ಹಸಿಮೆಣಸಿನಕಾಯಿ ರೇಟು? ನಿಮ್ಮ ಪ್ರಕಾರ ಆಸ್ ಎ DD ಆಗಿ ನಿಮ್ಗೇನು ನಾಲೆಜ್ ಇದೆ?
ಅಲ್ಲ, ನಾವು ಇಲ್ಲಿ ಹೋಲ್ಸೇಲಾಗಂತೂ ನೋಡಿಲ್ಲ. ಇಲ್ಲಿ ಹೊರಗಡೆ ಹೆಂಗಿದೆ ಅಂದರೆ ಒಂದು ಪಾವು ಕಿಲೋಕ್ಕೆ 15 ರೂಪಾಯಿ ಇದೆ, 30 ಅಂದ್ರೆ 60 ರೂಪಾಯಿ ಕೆಜಿ.
60 ರೂಪಾಯಿ ಕೆಜಿ ಇದೆ. ಒಂದು ಮೊಳಕ್ಕೆ ಇಲ್ಲಿ 150 ರೂಪಾಯಿ ತಗೋತಾವ್ರೆ. ಒಂದು ಮೊಳ ಅಂದರೆ is equal to 10 KG. ಅಲ್ಲಿಗೆ ಒಂದು ಕೆಜಿಗೆ 15 ರೂಪಾಯಿ ಆಯಿತು. 15 ರೂಪಾಯಿ ಬ್ರೋಕರ್ಗಳು ನಿಗದಿ ಮಾಡಿದ್ದಾರೆ.
ಅಲ್ಲ, ಎಲ್ಲಿ ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ಎಲ್ಲಿ ಯಾವ ಮಾರ್ಕೆಟ್ನಾಗ?
ಸರ್ ಎಲ್ಲ ಕಡೆ ಈಗ ಸರ್ ನಿಮಗೆ ಈಗ ನಿಮಗೆ ಗೊತ್ತಿಲ್ವಾ ಸರ್ ಎಷ್ಟು ರೇಟ್ ತಗೋತಾವ್ರೆ ಅಂತ? ಇಷ್ಟು ದಿನ ಆಗೈತೆ ಹಸಿಮೆಣ್ಸಿಕಾಯಿ ಈಗ ಉತ್ಪನ್ನ ಆಗ್ತಾ ಇದೆ, ಎಲ್ಲ ಕಡೆ ಮಾರಾಟ ಆಗ್ತಾ ಇದೆ. ನಿಮ್ಗೆ ಗೊತ್ತಿಲ್ಲದಂಗೆ ಬ್ರೋಕರ್ಗಳು ರೇಟ್ ನಿಗದಿ ಮಾಡ್ತಾರೋ?
ಇಲ್ಲ, ಅಂದ್ರೆ ಹೆಂಗಿದೆ ಅಂದ್ರೆ ಓಪನ್ ಆಕ್ಷನ್ ಈಗ ಬೈಲೊಂಗಲ್ದಲ್ಲಿನೂ ತರಕಾರಿ ಮಾರ್ಕೆಟ್ ಇದೆ ರೀ.
ಓಕೆ.
ಬೈಲಹೊಂಗಲ್ ತರಕಾರಿ ಮಾರ್ಕೆಟ್ ಇದೆ, ಬೆಳಗಾವದಲ್ಲಿದೆ.
ಹಾಂ.
ಆಮೇಲೆ ಇನ್ನು ಅದರ್ಸು ಸ್ವಲ್ಪ ಸ್ವಲ್ಪ ಇಲ್ಲಿ ರಾಮದುರ್ಗದಲ್ಲಿನೂ ಇದೆ.
ಹಾಂ.
ಬಟ್ ಎಲ್ಲಿ ಯಾವ ಇದರಲ್ಲಿ ಇಲ್ಲಿ
ಸರ್, ಈಗ ನಾನು ಮಾತಾಡ್ತಾ ಇರೋದು ಕಿತ್ತೂರು ಭಾಗದ ಒಂದ್ ರೀತಿ MK ಹುಬ್ಳಿಯಿಂದ ಮಾತಾಡ್ತಾ ಇದ್ದೀನಿ.
ಹಾಂ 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 ಅದನ್ನ ಹೇಳಿ, ಬೈಲೊಂಗಲ್ದು ಪ್ರಾಬ್ಲಮ್ ಅಂತ ನಾ ಕೇಳಕತ್ತೀನಿ.
MK ಹುಬ್ಬಳ್ಳಿಯಿಂದ ಮಾತಾಡ್ತಾ ಇದ್ದೀನಿ. MK Hubli is equal to Kittur ಬರುತ್ತೆ. ಈ ಕಡೆ ಭಾಗದವರೆಲ್ಲ ಬೆಳಗಾವಿಗೆ ಮಾಡ್ತಾರೆ.
ಹ್ಞೂ.
ಆದರೆ ಇಲ್ಲಿ ಬಂದು ಬ್ರೋಕರ್ಗಳು ಬರೀ 150 ರೂಪಾಯಿಗೇನೋ ರೇಟ್ ಮಾತಾಡಿ ನಿಗದಿ ಮಾಡಿ ಮಾಡ್ತಾವ್ರಂತೆ. ಹಾಗಾಗಿ
ಎಲ್ಲಿ ಅವ್ರ ಜಮೀನಿಗೆ ಬರ್ತಾರಂತೆ ರೀ?
ಜಮೀನಿಗೆ ಅಥವಾ ಇಲ್ಲೇ ಬಂದು ತಗೋತಾವ್ರಂತೆ. ಹಾಗಾಗಿ ನಿಮಗೆ ನಿಮ್ಮ ಪ್ರಕಾರ ಎಷ್ಟಿದೆ? ನಿಮ್ಮ ಪ್ರಕಾರ ಅಲ್ಲಿಗೆ 60 ರೂಪಾಯಿ ಆಯಿತು.
ಅಲ್ಲ,
ಏನು ಪಾವು ಕಿಲೋ 15 ರೂಪಾಯಿ ಅಂದರೆ ಒಂದು ಕಿಲೋಗೆ 60 ರೂಪಾಯಿ ಆಯಿತು. ಅಲ್ಲಿಗೆ ಒಂದು ಮೊಳಗೆ 600 ರೂಪಾಯಿ ಆಯಿತು.
ಹಾಂ, 60 60. ಹ್ಞೂ.
ಹಾಂ, 600 ರೂಪಾಯಿ ಕೆಜಿ ನಿಮ್ಮ ಪ್ರಕಾರ. ನಿಮ್ಮಲ್ಲಿ ನಿಗದಿ ಮಾಡಿರೋದು 600 ರೂಪಾಯಿ.
ಅಲ್ಲ ಅಲ್ಲ ಅಲ್ಲ, ಇದು ಈಗ ಓಪನ್ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ನಾಗಾದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ರೀ.
ಸಾಹೇಬ್ರೆ, ನೀವು ಒಂದು ನಿಮಿಷ ಕೇಳಿ, ನೀವು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ, ಜವಾಬ್ದಾರಿ ರೀತಿ ಮಾತಾಡಿ ಸಾಹೇಬ್ರೆ.
ಹ್ಞೂ ರೀ, ಹೇಳಿರಿ
ಇದು ಅಲ್ಲ, ಒಂದು ನಿಮಿಷ ಸ್ಟೋರಿ ಆಗ್ತಾ ಇದೆ ಇದು, ಅರ್ಥ ಮಾಡ್ಕೊಳ್ಳಿ.
ಹೇಳಿ ಹೇಳಿರಿ ಹೇಳಿರಿ. ಹ್ಞೂ ಹ್ಞೂ.
ಏನೋ ಹೇಳಿಕೆ ಕೊಟ್ಬಿಟ್ಟು ಏನೋ ನಗೆಪಾಟಲಿಗೆ ಈಡಾಗೋಕೆ ಹೋಗಬೇಡಿ ಸಾಹೇಬ್ರೆ.
ಇಲ್ಲ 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 ಇಲ್ಲ, ಅದನ್ನು ಹೇಳಿರಿ.
ಯಾಕಪ್ಪ ಅಂತಂದರೆ ಈ ಒಂದು ವರದಿಲಿ ಪ್ರತಿಯೊಬ್ಬ ರೈತರ ಬವಣೆ ಇದೆ.
ಹ್ಞೂ
ಹಾಗಾಗಿ ದಯವಿಟ್ಟು ನೀವು ಈಗ ಏನಾಗಿದೆ, whatever it may be, ಈ ಬರೀ 150 ರೂಪಾಯಿಗೆ ತಗೋತಾವ್ರಲ್ಲ, ಇದು ಯಾವ ನ್ಯಾಯ ಹೇಳಿ ಸರ್?
ಹ್ಞೂ ಹಾಂ
ಕಷ್ಟಪಟ್ಬಿಟ್ಟು ಬೆಳೆದಿರ್ತಾರೆ ರೈತರುಗಳು, ಏನು ಸರ್ ಬರೀ 150 ರೂಪಾಯಿ ನಿಗದಿ ಮಾಡ್ತಿರಲ್ಲ, ನೀವೇನು ಮಾಡ್ತಾ ಇದ್ದೀರಾ ನೀವು APMC ಅಧಿಕಾರಿಗಳು ಅಂತಕ್ಕಂಥ ನನ್ನ ಪ್ರಶ್ನೆ.
ಹ್ಞೂ. ಅಲ್ಲ ಅಲ್ಲ, ಈಗ ನಮ್ದೇನು ಮಾರ್ಕೆಟ್ನಲ್ಲಿ ಬಂದು ಮಾರ್ಕೆಟ್ನಲ್ಲಿ ಓಪನ್ ಆಕ್ಷನ್ದಾಗ ಭಾಗವಹಿಸಿದ್ರೆ ಅಲ್ಲಿ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುತ್ತೆ ರೀ ಇವರೇ.
ಹಾಂ
ಬಟ್ ಇವರು ರೈತರಿಗೆ ನೇರವಾಗಿ ರೈತರ ಜಮೀನಿಗೆ ಬಂದು ಅವರು ರೈತರಿಗೇ ಜೊತೆನೇ ಅವ್ರು ಸಂಪರ್ಕ ಮಾಡಿ ಅವರು ಮತ್ತು ಖರೀದಿದಾರ ಮತ್ತು ರೈತನ ಜೊತೆ ಇಬ್ಬರು ಮಾತುಕತೆ ಮಾಡ್ಕೊಂಡು ಮಾಡಿದ್ದಾದರೆ ಅದು ನಮ್ಮ ಮಾರ್ಕೆಟ್ ಒಳಗಡೆ ಇದ್ರೆ ನಾವು ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕಾಗತ್ತೆ.
ಹಾಂ ಹಾಂ. ಈಗ ನಿಮಗೆ ಈ ಒಂದು ಮಾತು ಹೇಳ್ಬೋದಲ್ಲ, ಹಸಿಮೆಣಸಿಕಾಯಿ ರೈತರು ಎಲ್ಲರೂ ಸಹ ಮಾರ್ಕೆಟಿಗೆ ಬನ್ನಿ, ನಿಮ್ಗೆ ಸೂಕ್ತ ಬೆಲೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಂದಾರು ಆದೇಶ ಪ್ರತಿ ಹೊರಡಿಸಿದ್ದೀರಾ ನೀವು?
ಅಲ್ಲ, ಈಗ ಮಾರ್ಕೆಟ್ ಇದು ಏನದಲ್ಲ ರೀ, ತರಕಾರಿ ಮಾರ್ಕೆಟ್ಗೆ ಬಂದು ಮಾಡ್ಬೇಕಂತಲೇ ನಮ್ಮ ಕಾನೂನು ಹೇಳ್ತದಲ್ಲ ರೀ ಇವರೇ.
ಹಾಂ, ಮತ್ತೆ ಕಾನೂನಾದರೆ ನೀವು ಯಾಕೆ ಬ್ರೋಕರ್ಗಳು ಹಾವಳಿ ಯಾಕೆ ಕಂಟ್ರೋಲ್ ಮಾಡ್ತಾ ಇಲ್ಲ ಸರ್ ತಾವು?
ಅಲ್ಲ ಅಲ್ಲ, ಬ್ರೋಕರ್ ಈಗ ನೇರವಾಗಿ ನಾ ಹೇಳಿದ್ನಲ್ಲ, ನೇರವಾಗಿ ರೈತರ ಜೊತೆನೇ.
ಈಗ ಆಯ್ತು ಸರ್, ಓಕೆ. ಈಗ ಒಂದು ಕೆಲಸ ಮಾಡ್ತೀನಿ, ರೈತರುಗಳ್ನ ಡೈರೆಕ್ಟು ಈಗ ನಿಮ್ಮ ಹತ್ರ ಡೈರೆಕ್ಟು ನೀವೇನು ಹೇಳ್ತಾ ಇರೋದು APMC ಮಾರುಕಟ್ಟೆಗೆ ತಗೊಬರ್ರಿ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ. ಹಾಂ ಹಾಂ, ಮಾರ್ಕೆಟ್ನಾಗ ತೊಗೊಂಬಂದ್ರೆ.
ಹಾಂ, APMC ಮಾರುಕಟ್ಟೆಗೆ ಕಳಿಸಿದ್ರೆ ಎಷ್ಟು ರೇಟ್ ಕೊಡ್ತೀರಾ ಹೇಳಿ ಸರ್ ನೀವು?
ಅಲ್ಲಲ್ಲ, ಅದು ನಾವು ರೇಟ್ ಕೊಡೋದಿಲ್ಲಲ್ಲ ರೀ ಇವರೇ.
ಅಲ್ಲ ಅಂದಾಜು ಸರ್, ಈಗ ನೀವು APMC ಮಾರುಕಟ್ಟೆ ನೀವು ನಿಗದಿ ಮಾಡಬೇಕಲ್ಲ ಸರ್, ಹೇಳಿ ಅಂದಾಜು.
ಈಗ ಇಲ್ಲ ಇಲ್ಲ ಇಲ್ಲ, ಈಗ ಕೇಳಿರಿ, ನಾವು ರೀ ನಿಗದಿ ಮಾಡೋದು ಇರೋದಿಲ್ಲ.
ಹಾಂ
ಈಗ ಸಪ್ಲೈ ಆ್ಯಂಡ್ ಡಿಮಾಂಡ್ ಮೇಲೆ ರೇಟ್ ಫಿಕ್ಸ್ ಆಗ್ತದೆ.
ಹಾಂ.
ಈಗ ಮಾರ್ಕೆಟಿಗೆ ರೇಟ್ ಅರೈವಲ್ಸ್ ಜಾಸ್ತಿ ಬಂತು ಅಂದ್ರೆ ರೇಟ್ ಆಟೋಮೆಟಿಕಲಿ ಸ್ವಲ್ಪ ಸ್ಟೇಬಲ್ ಆಗೋದಿಲ್ಲ, ಅವಾಗ ರೇಟ್ ಡೌನ್ ಆಗ್ತದೆ.
ಆಯ್ತು ಸರ್, ನೀವು APMC DD ಅಂತೀರಾ, ಒಂದು ರೇಟ್ ಗೊತ್ತಾಗಲ್ಲ ಅಂದ್ರೆ ಹೆಂಗೆ ಹೇಳಿ ಸರ್?
ಮತ್ತು
ಇವತ್ತಿನ ರೇಟ್ ಎಷ್ಟಿದೆ ಹೇಳಿ ಸರ್, ಹಸಿಮೆಣ್ಸಿಕಾಯಿ ರೇಟು?
ಅಲ್ಲ, ಹಸಿಮೆಣಸಿನ್ಕಾಯಿ ರೇಟು ಅದನ್ನೇ ಹೇಳಿದ್ನಲ್ಲ ರೀ ನಾನು ಓಪನ್ ಮಾರ್ಕೆಟ್ನಲ್ಲಿ.
ಆಯ್ತು ಸರ್, ಇವತ್ತಿನ ರೇಟ್ ಓಪನ್ ಮಾರ್ಕೆಟಲ್ಲಿ ಇವತ್ತದ್ದು ರೇಟ್ ಎಷ್ಟಿದೆ ಸರ್?
ಅಲ್ಲ, ನಾನು ತೊಗೊಂಡು APMCಯಿಂದ ತೊಗೊಂಡು ಹೇಳ್ತೀನಿ ನಾನು ಮಾಹಿತಿ ತಮಗೆ.
ಅಲ್ಲ ಸರ್, ನೀವು ಒಬ್ಬ DD, ಜವಾಬ್ದಾರಿ DD, ಜಿಲ್ಲಾ DD, ನಿಮಗೆ ಗೊತ್ತಿಲ್ಲ ಅಂದರೆ ಹೆಂಗೆ ಸರ್ ಹೇಳಿ ಸರ್? ನಿಮಗೆ ಗೊತ್ತಿಲ್ಲ ಅಂದರೆ ರೈತರ ಪರಿಸ್ಥಿತಿ ಹೆಂಗೆ ಹೇಳಿ ಸರ್?
ಅಲ್ಲ, ಈಗ ಕೇಳ್ರಿ ಇಲ್ಲಿ
ಎಷ್ಟಂತ ಮೋಸ ಹೋಗಬೇಕು ರೈತರು ಹೇಳಿ ಸರ್?
ಇವರೇ, ಕೇಳ್ರಿ ಇಲ್ಲಿ. ಈಗ ಒಂದು ನಿಮಿಷ ಕೇಳ್ರಿ.
ಶಬ್ನೂರ್ ಸಾಹೇಬ್ರೆ, ನಾನು ನಿಮ್ಮ ಹತ್ರ ಬ್ಲೇಮ್ ಮಾಡ್ತಾ ಇಲ್ಲ, ಜಗಳ ಆಡ್ತಾ ಇಲ್ಲ.
ಇಲ್ಲ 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 ಇಲ್ಲ.
ಎಷ್ಟಂತ ಸರ್, ಎಷ್ಟಂತ ರೈತರು ಮೋಸ ಹೋಗ್ಬೇಕು ಹೇಳಿ, ನೀವು ಹೇಳಿ.
ಈಗ ನಾನು ಹೇಳ್ತು ಕೇಳ್ರಿ, ಈಗ ಆಯಾ ತಾಲೂಕಿನಲ್ಲಿ APMCಗಳು ಇದ್ದಾವೆ.
ಹಾಂ, ಕೆಲವು ಕಡೆ ಇದ್ದು ಇಲ್ದಂತಾಗಿದ್ದಾವೆ, ಕೆಲವು ಕಡೆ ಏನೂ ಇಲ್ಲ.
ಈಗ ಬೈಲಹೊಂಗಲ
ಈಗ ನೀವು ಹೇಳ್ತಾ ಇದ್ದೀರಾ ಪಾವು ಕಿಲೋಗೆ 15 ರೂಪಾಯಿ ಅಂತ ಹೇಳಿದ್ರೆ ಅಲ್ಲಿಗೆ ಒಂದು ಕಿಲೋಗೆ 60 ರೂಪಾಯಿ ಆಯಿತು, ಒಂದು ಮೊಳಕ್ಕೆ 600 ರೂಪಾಯಿ ಆಯಿತು.
ಅಲ್ಲ ಅಲ್ಲ
ಇಲ್ಲಿ ಬ್ರೋಕರ್ಗಳು ತಗೋತಾ ಇರೋದು
ಆಯ್ತು ಆಯಿತು ಆಯಿತು, ಗೊತ್ತಾಯ್ತು ರೀ. ಈಗ ನನಗೇನು ಮಾರ್ಕೆಟ್ ಯಾರ್ಡ್ನಲ್ಲಿ ಈಗ ಹೇಳಿದ್ನಲ್ಲ, ಬೈಲೊಂಗಲ್ಲೂ ತರಕಾರಿ ಮಾರ್ಕೆಟ್ ಇದೆ, ಬೆಳಗಾವದಲ್ಲಿನೂ ತರಕಾರಿ ಮಾರ್ಕೆಟ್ ಇದೆ, ಸೊ ರಾಮದುರ್ಗದಲ್ಲಿನೂ ಇದೆ.
ಹಾಂ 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 ಹಾಂ.
ಈಗ ರೈತರು ನೇರವಾಗಿ ಮಾರ್ಕೆಟಿಗೆ ಬಂದರೆ ಅಲ್ಲಿ ಏನು ರೇಟ ಓಪನ್ ಆಕ್ಷನ್ದಾಗ ಆಗ್ತದೆ ಆ ರೇಟ್ ಕೊಡೋದು. ಯಾಕಂದ್ರೆ ನಮ್ಮ APMCಯಿಂದನೇ ರೇಟ್ ಫಿಕ್ಸ್ ಆಗೋದಿಲ್ಲ ರೀ ಇವರೇ.
ಆಯ್ತು ಸರ್, ಈಗ ನಿಮ್ಮ ಹತ್ರ ಕಳಿಸ್ಕೊಡ್ತೀನಿ, ಈ ವರದಿನ ಉಲ್ಲೇಖ ಮಾಡಿ ನಿಮ್ಮ ಹತ್ರ ಕಳಿಸ್ಕೊಡ್ತೀನಿ.
ಹ್ಞೂ
ದಯವಿಟ್ಟು ರೈತರು ಮಾತ್ರ ಮೋಸ ಆಗಬಾರ್ದು ಸರ್.
ಅಲ್ಲ, ರೈತರು ಮೋಸ ಆಗ್ಲಾರ್ದಂಗೆನೆ ನೋಡ್ಕೋತೀವಿ. ಬಟ್ ಒಂದೇನಂದ್ರೆ ಅಲ್ಲ ಅಲ್ಲ ಈ
ಎಲ್ಲಿ ನೋಡ್ತಾ ಇದ್ದೀರಾ ಸರ್ ನೀವು? ಈಗ ನಿಮ್ಗೆ ಅಲ್ಲ ಸರ್, ನಿಮಗೆ ರೇಟೇ ಗೊತ್ತಿಲ್ಲ ಇವತ್ತು, ಪ್ರತಿ ಡೇಟ್ ಪ್ರತಿ ದಿನದ್ದು ರೇಟ್ ಅಪ್ಡೇಷನ್ನೇ ಗೊತ್ತಿಲ್ಲ. ನೀವು ಹೆಂಗೆ ಜವಾಬ್ದಾರಿ ಹೆಂಗೆ ನೀವು ಜಸ್ಟಿಸ್ ಕೊಡ್ಸೋಕೆ ಸಾಧ್ಯ ರೈತರಿಗೆ ಹೇಳಿ ಸರ್?
ಹ್ಞೂ ಅಲ್ಲ ಅಲ್ಲ, ಈಗ ನೋಡಿರಿ, ರೈತರಿಗೆ ಒಳ್ಳೆ ರೇಟು ಮತ್ತು ಸ್ಪರ್ಧಾತ್ಮಕ ರೇಟ್ ಕೊಡೋದು ನಮ್ಮ ಇಲಾಖೆಯ ಕರ್ತವ್ಯ ಇದೆ ರೀ.
ಹಾಂ, ಕರ್ತವ್ಯ ಮತ್ತು ಜವಾಬ್ದಾರಿ.
ಬಟ್ ಹಾಂ, ಜವಾಬ್ದಾರಿ ಇದೆ. ಮಾರ್ಕೆಟ್ ಯಾರ್ಡಿಗೆ ಬರ್ಬೇಕು ಅನ್ನೋದು ನಮ್ಮದು. ಬಟ್ ಈಗ ಹೊರಗಡೆ
ಆಯ್ತು ಸರ್, ಈಗ ಮಾರ್ಕೆಟ್ ಯಾರ್ಡ್ಗೆ ಕಳಿಸ್ತೀವಿ ಅಂತ ತಿಳ್ಕೊಳ್ಳಿ, ನೀವು ರೈತರ ಪರವಾಗಿ ಸೂಕ್ತ ಬೆಲೆ ಕೊಡಿಸ್ತೀರಾ ಅಂತ ನಾನು ಕೇಳ್ತಾ ಇದ್ದೀನಿ.
ಅಲ್ಲ, ಸೂಕ್ತ ಬೆಲೆ ಅಂದ್ರೆ ಈಗ ಓಪನ್ ಆಕ್ಷನ್ದಾಗ ಏನಾಗ್ತದೋ ಆ ರೇಟ್ ನಾವು ಕೊಡ್ಸೋರಲ್ಲ, ನಾವು ಖರೀದಿ ಮಾಡಿ.
ಆಯ್ತು ಸರ್, ಓಪನ್ ಆಕ್ಷನ್ ಅಂದರೆ ಎಷ್ಟು? ಬರೀ ಇದೇ 150 ರೂಪಾಯಿ ಕೊಡಿಸ್ತೀರಾ ನೀವು?
ಅಲ್ಲ, ಈಗ ಓಪನ್ ಆಗಿ ಈಗ ಹೆಂಗಂದ್ರೆ ಇವ್ರೆ, ಈಗ ಡಿಮಾಂಡ್ ಆ್ಯಂಡ್ ಸಪ್ಲೈ ಅಂತ ಹೇಳಿದ್ನಲ್ಲ, ಡಿಮಾಂಡ್ ಆ್ಯಂಡ್ supply ಮೇಲೆ.
ಹೌದು sir, okay, I know sir, I know.
ಹಾಂ ಹ್ಞೂ ಹ್ಞೂ
ಈಗ ನಿಮ್ಮ ಪ್ರಕಾರ, ನಿಮ್ಮ ನಾಲೆಜ್ ಪ್ರಕಾರ ಜಸ್ಟು ಏನು ಪಾವು ಕಿಲೋಗೆ 15 ರೂಪಾಯಿ ಅಂತ ಹೇಳಿದ್ರಿ ತಾವು, ಓಕೆನಾ?
ಹಾಂ ಹಾಂ,
ಅಲ್ಲಿಗೆ ಒಂದು ಕಿಲೋಗೆ ಎಷ್ಟಾಯ್ತು ಸರ್? 60 ರೂಪಾಯಿ ಆಯಿತು.
ಅದೇ 60 ರೂಪಾಯಿ ಆಯಿತು.
ಒಂದು ಮೊಳಗೆ ಎಷ್ಟಾಯ್ತು ಸರ್?
ಈ
600 ರೂಪಾಯಿ ಆಯಿತು.
ಅದ್ರ ಮೊಳ ಅಂದ್ರೆ
ಒಂದು ಮೊಳ ಅಂದರೆ 10 kg.
ಹಾಂ, 10 kg ಅದೇ.
10 kgಗೆ 600 ರೂಪಾಯಿ ಆಯ್ತು ರೀ.
ಹಾಂ ಹ್ಞೂ
ಇದ್ರ ಪ್ರಕಾರನೇ ಬರೋಣ. ಇಷ್ಟಾರು ನೀವು ಕೊಡ್ಸ್ಕೊ ಕೊಡ್ತೀರೋ?
ಅಲ್ಲ ಅಲ್ಲ, ನಾನು ಹೇಳಿದ್ನಲ್ಲ, ಮಾರ್ಕೆಟಿಗೆ ಬಂದರೆ ಮಾರ್ಕೆಟಿಗೆ ನಾವು ಅಲ್ಲಿ ಈಗ ಒಮ್ಮೆಲೆ ರೈತರು ತೊಗೊಂಬಂದರೆ ಆಟೋಮೆಟಿಕ್ ರೇಟ್ ಡೌನ್ ಆಗ್ತದೆ ರೀ ಇವರೇ.
ಆಯ್ತು ಸರ್, ರೇಟು ಡೌನ್ ಆಗಲಿ, ನೀವು ಬರೀ 150 ರೂಪಾಯಿ ಇಲ್ಲಿ ಬ್ರೋಕರ್ ಎಷ್ಟು ಡಿಫ್ರೆನ್ಸ್ ನೋಡಿ.
ಅದಕ್ಕೆ ಹ್ಞೂ
ಈಗ ನಿಮ್ಮ ಮಾಹಿತಿ ಇರೋ ಪ್ರಕಾರ 600 ರೂಪಾಯಿ ಬ್ರೋಕರ್ಗಳು ನಿಗದಿ ಮಾಡಿರ್ತಕ್ಕಂಥದ್ದು 150 ರೂಪಾಯಿ.
ಹ್ಞೂ
ಇದನ್ನು ನೀವೇನು ಮಾಡ್ತಾ ಇದ್ದೀರಾ? ಪ್ರತಿ ಎಲ್ಲೆಲ್ಲಿ ಬ್ರೋಕರ್ಗಳು ಇದ್ದಾರೋ ಅಲ್ಲೆಲ್ಲ ರೇಟು ಸ್ವಲ್ಪ ಜಾಸ್ತಿ ಮಾಡ್ರಲ್ಲ, ನೀವು ಅವೇರ್ನೆಸ್ ಮೂಡಿಸ್ರಲ್ಲ.
ಅಲ್ಲ, ಅವೇರ್ನೆಸ್ ಹತ್ರ
ನಿಮ್ ಸಿಬ್ಬಂದಿಗಳು ಏನ್ ಮಾಡ್ತಾವ್ ಸರ್? ನಾನ್ ಕೇಳ್ತಾ ಇದ್ದೀನಿ, ನಿಮ್ ಸಿಬ್ಬಂದಿಗಳು ಏನ್ ಮಾಡ್ತಾವ್ರು ಹೇಳಿ.
ಅಲ್ಲ, ಈಗ ಈ ಸದ್ಯಕ್ಕೆ ಇಶ್ಯೂ ಆದದ್ದು ನಿನ್ನೆಯಿಂದನೇ ನಾವು ಆ ಮಾಹಿತಿಯನ್ನ
ಗುರುಗಳೇ, ದಯವಿಟ್ಟು ಈ ರೀತಿ ಆಗೋದ್ ಬೇಡ, ದಯವಿಟ್ಟು ಹೇಳ್ತೀನಿ ಕೇಳಿ.
ಎಲ್ಲ ಆಯ್ತು.
ಈಗ ಸುದ್ದಿ ಮಾಡ್ತಾ ಇದೀವಿ, ನಾಳೆಯಿಂದ ಈ ಸುದ್ದಿ ಬಂದಿದ ತಕ್ಷಣ ದಯವಿಟ್ಟು ರೈತರಿಗೆ ಅನ್ಯಾಯ ಆಗಬಾರ್ದು.
ಹಾಂ ಹಾಂ, ಆಗ್ಬಾರ್ದು ಆಗ್ಬಾರ್ದು. ನಮ್ಮದು ಅದನ್ನ ಹೇಳಿದ್ನಲ್ಲ, ಸ್ಪರ್ಧಾತ್ಮಕ ಬೆಲೆ, ಆಮೇಲೆ ಅವರಿಗೆ ರೈತರಿಗೆ ಪೇಮೆಂಟ್ ಆಗೋದು, ಇವೆಲ್ಲ ನಮ್ಮ ಇಲಾಖೆಯ ಮುಖ್ಯ ಗುರಿಗಳಿದಾವೆ ರೀ ಗುರುಗಳೇ.
ನಿಮ್ ಗುರಿ ಪ್ಲಸ್ ನಿಮ್ ಕರ್ತವ್ಯ ಪ್ಲಸ್ ಜವಾಬ್ದಾರಿ ಸಾಹೇಬ್ರ.
ಅಲ್ಲ ಅಲ್ಲ, ಅದನ್ನೇ ಹೇಳ್ತೇವಲ್ಲ ರೀ, ಅದನ್ನೇ ಹೇಳ್ತಿದ್ದೀವಿ.
ಹಾ ರೀ, ಈಗ ದಯವಿಟ್ಟು ನೋಡಿ, ಇದನ್ನ ವರದಿನಂತೂ ಕಂಪ್ಲೀಟ್ ಮಾಡ್ತಾ ಇದೀವಿ, ನಿಮ್ಮ ಅಭಿಪ್ರಾಯನೂ ಹಾಕ್ತಾ ಇದೀವಿ.
ಹ್ಞೂ
ದಯವಿಟ್ಟು ಈ ರೈತರಿಗೆ ಮೋಸ ಆಗೋದು ಬೇಡ, ಸೂಕ್ತ ಬೆಲೆ ಕೊಡಿಸಿ.
ಹಾಂ, ಆಯ್ತು ರೇಟ್ ಕೊಡ್ತೀವಿ, ಅದನ್ನೇ ಹೇಳ್ತೀನಲ್ಲ ರೀ, ಅದನ್ನೇ ಹೇಳ್ತೀನಿ.
ಓಕೆ, ನಾಳೆಯಿಂದ ನೋಡಿ ಸರ್, ಕಳಿಸ್ತೀನಿ ನೋಡಿ. ರೈತರು ನಿಮ್ಮ ನಂಬರ್ ಕೊಟ್ಬಿಟ್ಟೆ ಕಳಿಸ್ತೀನಿ.
ಆಯ್ತು. ಅಲ್ಲ, ಈಗ ನೀವು ಅದು ಎಲ್ಲಿ ರೇಟ್ ಯಾವ ಮಾರ್ಕೆಟಿಗೆ ಬೈಲಹೊಂಗಲ ಕಳಿಸ್ತೀರೋ ಅಥವಾ ಬೆಳಗಾವಿ ಕಳಿಸ್ತೀರೋ?
ಬೆಳಗಾವ್ ಸರ್, ಬೆಳಗಾವ್.
ಬೆಳಗಾವಿ ತರಕಾರಿ ಮಾರ್ಕೆಟಿಗೆ ಕಳಿಸ್ತೀರಾ?
ಹಾಂ ಸರ್,
ಹಾಂ, ಆಯ್ತು, ಕಳಿಸ್ರಿ ಕಳಿಸ್ರಿ ಕಳಿಸ್ರಿ. ನಾವು ಮಾತಾಡ್ತೀವಿ, ಮಾತಾಡ್ಕೊಂಡು ಏನು ಏನು ನಮ್ಮ ಕಡೆಯಿಂದ ಎಲ್ಲ ಕೊಡಿಸ್ಬೇಕಾಗ್ಯದ ಬೆಂಬಲ ರೇಟು, ಆ ರೇಟ್.
ಹಾಂ ಸರ್.
ಯಾಕಂದ್ರೆ ಈಗ ಏನಾಗ್ಯದ ರೀ, ತರಕಾರಿಗೆ ಬೆಂಬಲ ಬೆಲೆ ಇಲ್ಲ, ಅದು ಸರ್ಕಾರದಿಂದ ನಿಗದಿ ಆಗಬೇಕು ನಮ್ಮಿಂದ ಸರ್ಕಾರದಿಂದ.
ಸರ್, ನಾನು ಬೆಂಬಲ ಬೆಲೆ ಅಂತ ನಾನು ಹೇಳ್ತಾ ಇಲ್ಲ, ಸೂಕ್ತ ಬೆಲೆ. ಈಗ ನೀವೇ ಹೇಳಿದ್ರಿ ಸರ್, ಬಸವರಾಜ್ ಅವರೇ, ನಾವು 15 ರೂಪಾಯಿ ಪಾವು ಕಿಲೋ ಕೊಟ್ಟು ತಗೋತೀವಿ ಅಂತ.
ಅದೇ ಅದೇ ಅಲ್ಲ ನಾ ಅದನ್ನ ನಾ ಹೇಳಿದ್ನಲ್ಲ ರೀ ಮತ್ತೆ ಓಪನ್ ಮಾಡಿ.
ಅಗ್ರೀಡಾ? ಅಲ್ಲಿಗೆ ಪಾವು ಕಿಲೋ 15 ರೂಪಾಯಿಗೆ ತಗೊಂಡ್ರೆ ನೀವು 1 ಕಿಲೋ ಅಲ್ಲಿಗೆ ಎಷ್ಟಾಯ್ತು ರೀ?
ಹ್ಞೂ, ಅದೇ 60 ರೂಪಾಯಿ.
ಗೊತ್ತಾಯ್ತಲ್ಲ ವೀಕ್ಷಕರೇ, ಇವಿಷ್ಟು ಒಂದ್ ರೀತಿ ಹಸಿ ಮೆಣಸಿನಕಾಯಿ ಬೆಳಿತಕ್ಕಂತ ಒಂದ್ ರೀತಿ ರೈತರ ಒಂದ್ ರೀತಿ ಕಣ್ಣೀರಿನ ಕತೆ. ಸಾಕಷ್ಟು ಜನ ರೈತರನ್ನ ಈಗ ಸಂದರ್ಶನ ಮಾಡಿದ್ವಿ. ಅವ್ರು ಹೇಳ್ತಾರೆ ಒಂದ್ ರೀತಿ ಸಾಕಷ್ಟು ಕಷ್ಟಪಟ್ಬಿಟ್ಟು ಬೆಳ್ದಿದೀವಿ, ಮತ್ತೆ ಶ್ರಮ ವಹಿಸಿ ಬೆಳ್ದಿದ್ವಿ, ಆದ್ರೆ ಈ ದಳ್ಳಾಳಿಗಳಿಂದ ಎಲ್ಲ ಒಂದ್ ಕಡೆ ದಳ್ಳಾಳಿಗಳೇ APMCಗಳನ್ನ ನಡೆಸ್ತಾವ್ರೆ ಅಂತಕ್ಕಂತ ಮಾತುಗಳನ್ನ ಆಕ್ರೋಶ ವ್ಯಕ್ತಪಡಿಸ್ತಾವ್ರೆ. ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತೆ ಕೇಂದ್ರ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿ ಅವ್ರಿಗೆ ಮತ್ತೆ ನಮ್ಮ ರಾಜ್ಯದವರೇ ಆಗಿರ್ತಕ್ಕಂಥ ತೋಟಗಾರಿಕೆ ಇಲಾಖೆ ಸಚಿವರಾಗಿರ್ತಕ್ಕಂಥ ಶ್ರೀ SS Mallikarjun ಸಾಹೇಬ್ರಿಗೆ ಮತ್ತೆ APMC ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವ್ರಿಗೆ ನಾನೊಂದು ಪ್ರಶ್ನೆ. ಸ್ವಾಮಿ, ಯಾಕಪ್ಪ ಅಂತಂದ್ರೆ ಮೊದ್ಲೇ ಈ ಒಂದು ಸಂದರ್ಭದಲ್ಲಿ ಹಸಿ ಮೆಣಸಿನಕಾಯಿ ಬೆಳೆಯುವಾಗ ವಿಶೇಷವಾಗಿ ಮೊದ್ಲೇ ಕಳಪೆ ಬಿತ್ತನೆ ಬೀಜ ಬರ್ತವೆ, ಅಲ್ಲಿ ಮೋಸ ಹೋಗ್ತಾರೆ. ಅಂತ ಸಂದರ್ಭದಲ್ಲಿ ಸಾಲ ಸೋಲ ಮಾಡಿ ಆ ಒಂದು ಕ್ವಾಲಿಟಿಗಳನ್ನ ತಗೊಬರ್ತಾರೆ. ತಗೊಬಂದು ಭೂಮಿಗೆ ಹಾಕುವಾಗ ಫಲವತ್ತತೆ ಇಲ್ಲದೆ ಕಾರಣ ಸಾಕಷ್ಟು ಒಂದ್ ರೀತಿ ಅದೊಂದ್ ಸಮಸ್ಯೆ, ಗೊಬ್ಬರದ ಸಮಸ್ಯೆ. ಮೊದ್ಲೇ ಗೊಬ್ಬರದ ಬೆಲೆ ಜಾಸ್ತಿ ಆಗಿದೆ. ಇಂಥ ಸಂದರ್ಭದಲ್ಲಿ ಬಿಸಿಲುಗಾಲದಲ್ಲಿ ನೀರಿನ ಸಮಸ್ಯೆ, ಇಂಥ ಸಂದರ್ಭದಲ್ಲಿ ಕರೆಂಟಿನ ಸಮಸ್ಯೆ, ಇಷ್ಟೆಲ್ಲ ಆಗಿ ಸವಾಲುಗಳ ನಡುವೆ ಸಾಕಷ್ಟು ಶ್ರಮ ವಹಿಸಿ ಕಷ್ಟಪಟ್ಬಿಟ್ಟು ಒಂದ್ ರೀತಿ ಬೆಳಿತಾರೆ. ಇಂಥ ಸಂದರ್ಭದಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ವಲ್ಲ ಸ್ವಾಮಿ, ನೀವು ರೈತರ ಪರವಾಗಿ ಅಷ್ಟು ಬಜೆಟ್ ಕೊಟ್ವಿ, ಇಷ್ಟು ಅನುದಾನ ಕೊಟ್ವಿ ಅಂತ ಹೇಳ್ತಿರಲ್ಲ, ಎಲ್ಲಿ ಕೊಟ್ಟಿದ್ದೀರಾ ನೀವು? ಆಯ್ತಾ, ಏನು ಮೊದ್ಲು ಬೆಳೆ ಬಿತ್ತನೆ ಮಾಡುವಾಗ ಒಂದ್ ರೀತಿ ಸೂಕ್ತ ರೇಟ್ ಇರುತ್ತೆ, ಆದ್ರೆ ಫಸಲು ಬಂದಾಗ ರೇಟೇ ಇರಲ್ಲ. ಏನ್ ರೈತರ ಜೊತೆ ನೀವು ಮಂಗೆ ಮಾಡ್ತಾ ಇದ್ದೀರಾ ರೈತರುಗಳನ್ನ, ಆಯ್ತಾ? ಅಥವಾ ರೈತರುಗಳ ಜೊತೆ ಆಟ ಆಡ್ತಾ ಇದ್ದೀರಾ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ಯಾಕೆ ನಿಮ್ ಮೌನ? ಇವಾಗಾದ್ರೂ ಇದಕ್ಕೆ ನೀವು ಪ್ರಶ್ನೆ ಉತ್ತರಿಸಿ. ಮಾನ್ಯ ಸಚಿವರಾಗಿರ್ತಕ್ಕಂಥ SS Mallikarjun ಅವರೇ ಮತ್ತೆ ಶಿವಾನಂದ್ ಪಾಟೀಲ್ ಅವರೇ, ದಯವಿಟ್ಟು ನೋಡಿ, ಹಸಿಮೆಣಸಿಗೆ ಬೆಳೀತಾ ಇರ್ತಕ್ಕಂಥ ರೈತರ ಕಣ್ಣೀರಿನ ಕಥೆಯನ್ನ ದಯವಿಟ್ಟು ಈ ವರದಿನ ಬೆಳಕು ಚೆಲ್ತಾ ಇದ್ದೀನಿ. ದಯವಿಟ್ಟು APMC ಇರ್ತಕ್ಕಂಥ ದಳ್ಳಾಳಿಗಳ ಒಂದ್ ರೀತಿ ಅವರ ಒಂದು ಆಟವನ್ನ ಮಟ್ಟ ಹಾಕ್ಬೇಕು, ಮತ್ತೆ ಹಸಿ ಮೆಣಸಿನಕಾಯಿ ಬೆಳೀತಕ್ಕಂಥ ರೈತರುಗಳಿಗೆ ಸೂಕ್ತ ಬೆಲೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ನನ್ನ ಸಮಗ್ರ ವರದಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you Basavaraj.
ಇನ್ನಾದ್ರೂ ಈ ಹಸಿಮೆಣಸಿನಕಾಯಿ ಬೆಳೆಯುವ ರೈತರಿಗೆ ಸೂಕ್ತ ಬೆಲೆ ಸಿಗೋದ್ರ ಮೂಲಕ ನ್ಯಾಯ ಸಿಗತ್ತಾ ಕಾದು ನೋಡ್ಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.